ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸುರಕ್ಷತೆಗಾಗಿ ವಿಕಾರಗಳೆಂಬ ಮಾಯೆಯ ಮುಷ್ಟಿಯಿಂದ ಸದಾ ಬಚಾವಾಗಿ ಇರಬೇಕು. ದೇಹಾಭಿಮಾನದಲ್ಲಿ ಎಂದಿಗೂ ಬರಬಾರದು. ಪ್ರಶ್ನೆ: ಪುಣ್ಯ ಆತ್ಮ ಆಗಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಶಿಕ್ಷಣ ಕೊಡುತ್ತಾರೆ? ಉತ್ತರ: ಬಾಬಾ ಹೇಳುತ್ತಾರೆ, ಮಕ್ಕಳೇ, ಪುಣ್ಯಾತ್ಮರಾಗಬೇಕಾದರೆ ಒಂದನೆಯದಾಗಿ ಶ್ರೀಮತದಂತೆ ಸದಾ ನಡೆಯುತ್ತಾ ಇರಿ. ನೆನಪಿನ ಯಾತ್ರೆಯಲ್ಲಿ ತಪ್ಪು ಮಾಡಬೇಡಿ. ಎರಡನೆಯದಾಗಿ ಆತ್ಮ ಅಭಿಮಾನಿಯಾಗುವ ಪೂರ್ಣ ಪುರುಷಾರ್ಥ ಮಾಡಿ. ಕಾಮ ಮಹಾಶತ್ರುವಿನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಿ. ಇದೇ ಸಮಯವಾಗಿದೆ ಪುಣ್ಯಾತ್ಮ ಆಗಿ ಈ ದುಃಖಧಾಮದಿಂದ ದೂರ ಸುಖಧಾಮದಲ್ಲಿ ಹೋಗುವ ಸಮಯ. ಓಂ ಶಾಂತಿ. ತಂದೆಯೇ ಪ್ರತಿನಿತ್ಯ ಮಕ್ಕಳನ್ನು ಕೇಳುತ್ತಾರೆ. ಶಿವತಂದೆಗಾಗಿ ಈ ರೀತಿ ಹೇಳುವುದಿಲ್ಲ ಮಕ್ಕಳಿರುವಂತಹವರೆಂದು. ಆತ್ಮರಂತೂ ಅನಾದಿಯಾಗಿದ್ದೇವೆ, ತಂದೆಯೂ ಇದ್ದಾರೆ. ಈ ಸಮಯದಲ್ಲಿ ಯಾವಾಗ ತಂದೆ ಮತ್ತು ಬ್ರಹ್ಮ ಬಾಬಾ ಇಬ್ಬರೂ ಇದ್ದಾರೆ ಮಕ್ಕಳನ್ನು ಸಂಭಾಲನೆ ಮಾಡಲು. ಈ ಸಂಗಮದಲ್ಲಿ ಅಷ್ಟೇ ಶಿವತಂದೆ ಬ್ರಹ್ಮ ಬಾಬಾ ಇಬ್ಬರು ನಾವು ಮಕ್ಕಳನ್ನು ಸಂಭಾಲನೆ ಮಾಡುತ್ತಾರೆ. ಎಷ್ಟೊಂದು ಜನ ಮಕ್ಕಳಿದ್ದೇವೆ, ನಮ್ಮೆಲ್ಲರನ್ನ ಸಂಭಾಲನೆ ಮಾಡಬೇಕಾಗುವುದಲ್ವ? ಒಬ್ಬೊಬ್ಬರ ಲೆಕ್ಕಾಚಾರ ಇಡಬೇಕಾಗುವುದು. ಹೇಗೆ ಲೌಕಿಕ ತಂದೆಗೆ ಚಿಂತೆ ಇರುತ್ತೆ ಅಲ್ವಾ? ತಿಳ್ಕೊಳ್ತಾರೆ ನಮ್ಮ ಮಕ್ಕಳು ಈ ಬ್ರಾಹ್ಮಣ ಕುಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ ಎಂದು. ನಮ್ಮ ಮಕ್ಕಳು ಸಹ ಪವಿತ್ರವಾಗಿದ್ದು ಪವಿತ್ರ ಪ್ರಪಂಚದಲ್ಲಿ ಹೋಗಬೇಕೆಂದು ಲೌಕಿಕ ಮಕ್ಕಳ ಪ್ರತಿಯಾಗಿ ಲೌಕಿಕ ತಂದೆಯರು ತಿಳಿದುಕೊಳ್ಳುತ್ತಾರೆ. ಎಲ್ಲಿ ಈ ಹಳೆಯ ನೀರಿನಲ್ಲಿ ಕೊಳಕಿನಲ್ಲಿ ಹರಿದು ಹೋಗ್ಬಿಡ್ತಾರೋ ಆ ರೀತಿ ಆಗಬಾರ್ದು ಅಂತ ಚಿಂತೆ ಇರತ್ತೆ. ಬೇಹದ್ದಿನ ತಂದೆಗೂ ಮಕ್ಕಳ ಚಿಂತನೆ ಇರತ್ತೆ. ಎಷ್ಟೊಂದು ಸೆಂಟರ್ಸ್ ಇದೆ, ಎಲ್ಲಿ ಕಳಿಸಿದ್ರೆ ಸೇವೆಗೋಸ್ಕರ ಮಕ್ಕಳು ಸುರಕ್ಷಿತವಾಗಿರ್ತಾರೆ, ಸುರಕ್ಷಿತವಾಗಿದ್ದು ಸೇವೆ ಮಾಡ್ತಾರೆ, ಅದನ್ನು ಬಾಬಾ ನೋಡ್ತಾರೆ. ಈ ಕಾಲದಲ್ಲಿ ಸುರಕ್ಷಿತವಾಗಿರೋದು ತುಂಬ ಕಷ್ಟ. ಪ್ರಪಂಚದಲ್ಲಿ ಯಾರೂ ಸಹ ಸುರಕ್ಷಿತವಾಗಿಲ್ಲ. ಸ್ವರ್ಗದಲ್ಲಂತೂ ಪ್ರತಿಯೊಬ್ಬರೂ ಸುರಕ್ಷಿತವಾಗಿರುತ್ತಾರೆ. ಇಲ್ಲಿ ಯಾರ ರಕ್ಷಣೆಯೂ ಇಲ್ಲ. ಅಲ್ಲಲ್ಲಿ ವಿಕಾರಗಳೆಂಬ ಮಾಯೆಯ ಮುಷ್ಟಿಯಲ್ಲಿ ಬಂದು ಬಿಡ್ತಾರೆ, ಸಿಕ್ಕಾಕೊಂಡ್ಬಿಡ್ತಾರೆ ಮಾಯೆಯ ಪಂಜರದಲ್ಲಿ. ಈಗ ತಾವು ಆತ್ಮರು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ.
ಇಲ್ಲಿ ವಿದ್ಯಾಭ್ಯಾಸ ಸಿಗುತ್ತಿದೆ, ಸತ್ಯ ಸಂಘವೂ ಸಹ ಇಲ್ಲಿ ಇದೆ. ಇಲ್ಲಿಯೇ ದುಃಖಧಾಮದಿಂದ ದೂರ ಸುಖಧಾಮದಲ್ಲಿ ಹೋಗಬೇಕು. ಏಕೆಂದರೆ ಈಗ ಮಕ್ಕಳಿಗೆ ಗೊತ್ತಾಗಿದೆ ದುಃಖಧಾಮ ಎಂದರೇನು, ಸುಖಧಾಮ ಎಂದರೇನು. ಈಗ ದುಃಖಧಾಮವಿದೆ, ನಾವು ಬಹಳ ಪಾಪ ಮಾಡಿದ್ದೇವೆ, ಮತ್ತೆ ಅಲ್ಲಿ ಪುಣ್ಯಾತ್ಮರೇ ಇರುತ್ತಾರೆ ಸತ್ಯಯುಗದಲ್ಲಿ. ನಾವು ಈಗ ಪುಣ್ಯಾತ್ಮರಾಗಬೇಕು. ಈಗ ತಾವು ಪ್ರತಿಯೊಬ್ಬರು ತಮ್ಮ ಎಂಬತ್ನಾಲ್ಕು ಜನ್ಮಗಳ ಭೂಗೋಳ ಚರಿತ್ರೆಯನ್ನ ತಿಳಿದುಕೊಂಡಿದ್ದೀರಾ. ಪ್ರಪಂಚದಲ್ಲಿ ಯಾರಿಗೂ ಸಹ ಎಂಬತ್ನಾಲ್ಕು ಜನ್ಮಗಳ ಭೂಗೋಳ ಚರಿತ್ರೆ ತಿಳಿದುಕೊಂಡಿಲ್ಲ, ಯಾರಿಗೂ ಗೊತ್ತಿಲ್ಲ. ಈಗ ತಂದೆ ಬಂದು ಪೂರ್ತಿ ಜೀವನ ಕಥೆಯನ್ನ ತಿಳಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಪೂರ್ತಿ ಪುಣ್ಯಾತ್ಮ ಆಗಬೇಕು ನೆನಪಿನ ಯಾತ್ರೆಯಿಂದ. ನಮ್ಮಲ್ಲಿಯೂ ಸಹ ಬಹಳಷ್ಟು ಜನ ಮೋಸ ಹೋಗುತ್ತಾರೆ ತಪ್ಪು ಮಾಡುವುದರಿಂದ. ಬಾಬಾ ಹೇಳುತ್ತಾರೆ, ಈ ಸಮಯದಲ್ಲಿ ತಪ್ಪು ಮಾಡುವುದು ಒಳ್ಳೆಯದಲ್ಲ, ಶ್ರೀಮತದಂತೆ ನಡೆಯಬೇಕು. ಅದರಲ್ಲಿಯೂ ಸಹ ಮುಖ್ಯ ಮಾತು ಹೇಳಲಾಗತ್ತೆ. ಒಂದಂತೂ ತಂದೆಯ ನೆನಪಿನಲ್ಲಿರಿ, ಎರಡನೆಯದಾಗಿ ಕಾಮ ಮಹಾಶತ್ರುವಿನ ಮೇಲೆ ವಿಜಯ ಪಡೆಯಿರಿ. ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ, ಏಕೆಂದರೆ ಅವರಿಂದ ಶಾಂತಿ ಮತ್ತೆ ಸುಖದ ಆಸ್ತಿ ಸಿಗುವುದು ಆತ್ಮರಿಗೆ. ಮೊದಲು ದೇಹಾಭಿಮಾನ ಇತ್ತು, ಗೊತ್ತೇ ಆಗ್ತಾ ಇರಲಿಲ್ಲ. ಈಗ ಮಕ್ಕಳು ಆತ್ಮ ಅಭಿಮಾನಿಗಳಾಗಬೇಕು. ತಂದೆ ನಮ್ಮನ್ನ ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಹೊಸಬರಿಗೆ ಮೊಟ್ಟ ಮೊದಲು ಒಬ್ಬರು ಹದ್ದಿನ ತಂದೆ, ಮತ್ತೊಬ್ಬರು ಬೇಹದ್ದಿನ ತಂದೆಯ ಪರಿಚಯ ಕೊಡಬೇಕು. ಬೇಹದ್ದಿನ ತಂದೆಯಿಂದ ಸ್ವರ್ಗದ ಅದೃಷ್ಟವೇ ಸಿಗುವುದು, ಹದ್ದಿನ ತಂದೆಯಿಂದ ನರಕದ ಅದೃಷ್ಟ ಸಿಗತ್ತೆ. ಮಕ್ಕಳು ಯಾವಾಗ ಚಿಕ್ಕವರಿರುತ್ತಾರೆ ಆಗ ಆಸ್ತಿಯ ಹಕ್ಕುದಾರರಾಗಿರೋದಿಲ್ಲ. ಯಾವಾಗ ದೊಡ್ಡವರಾಗುತ್ತಾರೆ ಆಗ ಹಕ್ಕುದಾರರಾಗುತ್ತಾರೆ. ಯಾವಾಗ ತಿಳುವಳಿಕೆ ಬರುತ್ತೆ ನಂತರ ನಿಧಾನ ನಿಧಾನವಾಗಿ ಮಾಯೆಗೂ ಅಧೀನರಾಗುತ್ತಾರೆ. ಅದೆಲ್ಲ ರಾವಣ ರಾಜ್ಯ, ವಿಕಾರಿ ಪ್ರಪಂಚದ ರೀತಿ ಪದ್ಧತಿಗಳು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಪ್ರಪಂಚ ಬದಲಾಗುತ್ತಿದೆ, ಈ ಹಳೆಯ ಪ್ರಪಂಚದ ವಿನಾಶವಾಗುತ್ತಿದೆ. ಒಂದು ಗೀತೆಯಲ್ಲಿಯೇ ವಿನಾಶದ ವರ್ಣನೆ ಇದೆ. ಬೇರೆ ಯಾವುದೇ ಶಾಸ್ತ್ರದಲ್ಲಿ ಮಹಾಭಾರತ ಮಹಾಭಾರಿ ಯುದ್ಧದ ವರ್ಣನೆ ಇಲ್ಲ. ಗೀತೆಯದೇ ಈ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಗೀತೆಯ ಯುಗ ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ. ಗೀತೆ ಇರುವುದೇ ದೇವಿ ದೇವತಾ ಧರ್ಮದ ಶಾಸ್ತ್ರ. ಇದು ಗೀತೆಯ ಯುಗವಾಗಿದೆ.
ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಮನುಷ್ಯರಂತೂ ಪರಿವರ್ತನೆ ಆಗಲೇಬೇಕು. ಮನುಷ್ಯರಿಂದ ದೇವತೆಗಳಾಗಬೇಕು. ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ದೈವಿ ಗುಣವುಳ್ಳ ಮನುಷ್ಯರೇ ಬೇಕು ಅಲ್ವಾ? ಈ ಮಾತುಗಳನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಅವರು ಕಲ್ಪದ ಆಯುಷ್ಯನ ಸಮಯವನ್ನು ಕೂಡ ಬಹಳ ಜಾಸ್ತಿ ಮಾಡಿದ್ದಾರೆ. ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ತಾವು ತಿಳಿದುಕೊಳ್ಳುತ್ತೀರಾ? ಅವಶ್ಯವಾಗಿ ಬಾಬಾ ನಮಗೆ ಓದಿಸುತ್ತಿದ್ದಾರೆ. ಶ್ರೀಕೃಷ್ಣನಿಗೆ ಎಂದಿಗೂ ತಂದೆ, ಶಿಕ್ಷಕ, ಗುರು ಎಂದು ಹೇಳುವುದಿಲ್ಲ. ಶ್ರೀಕೃಷ್ಣ ಟೀಚರ್ ಆಗಿ ಕಲಿಯೋದು ಎಲ್ಲಿಂದ? ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದಿಲ್ಲ. ಈಗ ತಾವು ಮಕ್ಕಳು ದೊಡ್ಡ ದೊಡ್ಡವರಿಗೆ ತಿಳಿಸಬೇಕು, ಪರಸ್ಪರದಲ್ಲಿ ಸೇರಿ ಸಲಹೆ ತೆಗೆದುಕೊಳ್ಳಬೇಕು, ಸರ್ವಿಸ್ ಹೇಗೆ ವೃದ್ಧಿ ಮಾಡುವುದೆಂದು, ವಿಹಂಗ ಮಾರ್ಗದ ಸರ್ವಿಸ್ ಹೇಗಾಗಬೇಕು, ಬ್ರಹ್ಮಕುಮಾರಿಯರಿಗೋಸ್ಕರ ಯಾರೆಲ್ಲ ಇಷ್ಟು ಹಂಗಾಮ ಮಾಡುತ್ತಾರೆ, ಅಂ ಅಂದರೆ ತೊಂದರೆ ಕೊಡ್ತಾರೆ, ಅವರು ಸಹ ತಿಳ್ಕೊಳ್ತಾರೆ, ಇವರಂತೂ ಸತ್ಯವಾಗಿದ್ದಾರೆ, ಇವ್ರು ಹೇಳೋದು ಕೂಡ ಸತ್ಯವಾಗಿದೆ, ಬಾಕಿ ಪ್ರಪಂಚವೇ ಸುಳ್ಳಾಗಿದೆ. ಆದ್ದರಿಂದ ಸತ್ಯತೆಯ ದೋಣಿಯನ್ನ ಅಲುಗಾಡಿಸುತ್ತಿರುತ್ತಾರೆ. ಬಿರುಗಾಳಿಗಳಂತೂ ಬರುತ್ತಿರತ್ತೆ ಅಲ್ವಾ? ನೀವು ಪಾರಾಗುತ್ತೀರಾ, ನಿಮ್ಮ ದೋಣಿ ಪಾರಾಗುವುದು. ನಿಮಗೆ ಗೊತ್ತು, ಮಾಯಾವಿ ಪ್ರಪಂಚದಿಂದ ನಾವು ದೂರ ಹೋಗಬೇಕು. ಎಲ್ಲದಕ್ಕಿಂತ ಮೊದಲ ನಂಬರಿನ ಬಿರುಗಾಳಿ ಬರುತ್ತೆ, ದೇಹಾಭಿಮಾನದ ಬಿರುಗಾಳಿ. ಅದಾಗಿದೆ ಎಲ್ಲದಕ್ಕಿಂತ ಕೆಟ್ಟದು. ಇದೇ ತಮ್ಮನ್ನು ಪತಿತರನ್ನಾಗಿ ಮಾಡಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಹೀಗೆ ಬಹಳ ತೀಕ್ಷ್ಣ ಬಿರುಗಾಳಿಯಾಗಿದೆ. ಕೆಲವರಂತೂ ವಿ ಇದರ ಮೇಲೆ ವಿಜಯ ಪಡೆಯುತ್ತಾರೆ. ಗೃಹಸ್ಥದಲ್ಲಿದ್ದರೂ ಸಹ ಪ್ರಯತ್ನ ಮಾಡಬೇಕು ಬಚಾವಾಗಲು. ಕುಮಾರ ಕುಮಾರಿಯರಿಗೋಸ್ಕರ ಬಹಳ ಸಹಜ. ಆದ್ದರಿಂದ ಹೆಸರು ಗಾಯನವಿದೆ ಕನ್ನಯ್ಯ ಎಂದು. ಇಷ್ಟು ಕನ್ಯೆಯರಿದ್ದಾರೆ ಅಂದರೆ ಅವಶ್ಯವಾಗಿ ಶಿವಬಾಬರೂರಿಗೆ ಇದ್ದಾರೆ ಅಲ್ವಾ? ದೇಹಧಾರಿ ಶ್ರೀಕೃಷ್ಣನಿಗಂತೂ ಇಷ್ಟು ಕನ್ಯೆಯರಿರುತ್ತಲಿಕ್ಕೆ ಹೇಗೆ ಸಾಧ್ಯ? ಈಗ ತಾವು ಈ ವಿದ್ಯಾಭ್ಯಾಸದಲ್ಲಿ ಪಟ್ಟರಾಣಿಯರಾಗುತ್ತಿದ್ದೀರಾ. ಇದರಲ್ಲಿ ಪವಿತ್ರತೆ ಮುಖ್ಯವಾಗಿ ಬೇಕು. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನೆನಪಿನ ಚಾರ್ಟ್ ಸರಿಯಾಗಿದೆಯಾ? ಬಾಬಾರವರ ಬಳಿ ಕೆಲವ್ರದ್ದು ಐದು ಗಂಟೆಯ ಚಾರ್ಟು, ಕೆಲವ್ರದ್ದು ಎರಡು ಗಂಟೆ ಮೂರು ಗಂಟೆಗಳ ಚಾರ್ಟು ಬರುತ್ತೆ. ಕೆಲವರಂತೂ ಬರೆಯೋದೇ ಇಲ್ಲ, ಬಹಳ ಕಡಿಮೆ ನೆನಪು ಮಾಡುತ್ತಾರೆ. ಎಲ್ಲರ ಯಾತ್ರೆ ಏಕರಸವಾಗಿರುವುದಿಲ್ಲ. ಬಹಳಷ್ಟು ಜನ ಮಕ್ಕಳು ವೃದ್ಧಿಯಾಗುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಚಾರ್ಟನ್ನು ನೋಡಿಕೊಳ್ಳಬೇಕು. ನಾನು ಎಲ್ಲಿಯವರೆಗೆ ಪದವಿಯನ್ನು ಪಡೆಯಬಲ್ಲೆ, ಎಲ್ಲಿಯವರೆಗೆ ನಾನು ಖುಷಿಯಾಗಿರಬಲ್ಲೆ, ಎಷ್ಟಿದ್ದೀನಿ ಖುಷಿಯಾಗಿ, ಸದಾ ಖುಷಿ ಯಾಕಿರೋದಿಲ್ಲ? ಯಾವಾಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಖುಷಿಯಾಗಿ ಯಾಕಿರಲ್ಲ?
ಡ್ರಾಮಾನುಸಾರವಾಗಿ ತಾವು ಬಹಳ ಭಕ್ತಿ ಮಾಡಿದ್ದೀರಾ. ಭಕ್ತರಿಗೆ ಫಲ ಕೊಡಲು ತಂದೆ ಬಂದಿದ್ದಾರೆ. ರಾವಣ ರಾಜ್ಯದಲ್ಲಂತೂ ವಿಕರ್ಮಗಳು ಆಗುತ್ತಲೇ ಇರುತ್ತವೆ. ತಾವು ಪುರುಷಾರ್ಥ ಮಾಡುತ್ತೀರಾ ಹ್ಮ್ ಸತ್ವಪ್ರಧಾನ ಪ್ರಪಂಚದಲ್ಲಿ ಹೋಗಲು. ಯಾರು ಪೂರ್ತಿ ಪುರುಷಾರ್ಥ ಮಾಡೋದಿಲ್ಲ ಸತ್ವನಲ್ಲಿ ಬರುತ್ತಾರೆ. ಎಲ್ಲರೂ ಅಷ್ಟು ಜ್ಞಾನ ಪಡೆಯಬೇಕಲ್ವಾ? ಪಡೆಯೋದಿಲ್ಲ. ಸಂದೇಶ ಅವಶ್ಯವಾಗಿ ಕೇಳ್ತಾರೆ, ಮತ್ತೆ ಎಲ್ಲಾದರೂ ಹೋಗ್ತಾರೆ. ಅದಕ್ಕೆ ಮೂಲೆ ಮೂಲೆಯಲ್ಲಿ ಹೋಗಿ ಸಂದೇಶ ಕೊಡಬೇಕು. ಹೊರದೇಶದಲ್ಲಿಯೂ ಕೂಡ ಈ ಮಿಷನ್ ಹೋಗಬೇಕು. ಹೇಗೆ ಬೌದ್ಧಿಯರ ಮಿಷನ್ ಇರುತ್ತೆ, ಕ್ರಿಶ್ಚಿಯನ್ನರ ಮಿಷನ್, ಇಲ್ಲಿ ಭಾರತದಲ್ಲಿ ಬಂದು ಅವ್ರು ಸೇವೆ ಮಾಡಿದ್ರಲ್ಲ, ಬೇರೆ ಧರ್ಮದವರನ್ನ ತಮ್ಮ ಧರ್ಮದಲ್ಲಿ ತರುವ ಮಿಷನ್ ಇರುತ್ತೆ. ಅಂದ್ರೆ ಅವರು ಸೇವೆ ಮಾಡ್ತಾರೆ, ಮನೆ ಮನೆಗೂ ಹೋಗಿ ಕನ್ವರ್ಟ್ ಮಾಡ್ಕೊಳ್ತಾರಲ್ವ. ತಾವು ತಿಳಿಸುತ್ತೀರಾ, ನಾವು ಅಸಲ್ನಲ್ಲಿ ದೇವಿ ದೇವತಾ ಧರ್ಮದವರಾಗಿದ್ದೆವು, ಈಗ ಹಿಂದೂ ಧರ್ಮದವರಾಗಿದ್ದೇವೆ. ನಿಮ್ಮ ಬಳಿ ಬಹಳಷ್ಟು ಜನ ಹಿಂದೂ ಧರ್ಮದವರೇ ಬರುತ್ತಾರೆ. ಅವರಲ್ಲಿಯೂ ಕೂಡ ಯಾರು ಶಿವನ ಭಕ್ತರು, ದೇವತೆಗಳ ಭಕ್ತರು, ಪೂಜಾರಿಗಳಾಗಿರುತ್ತಾರೆ ಅವರೇ ಬರುತ್ತಾರೆ. ಹೀಗೆ ಬಾಬಾ ಹೇಳ್ತಾರೆ, ರಾಜರ ಸೇವೆ ಮಾಡಿ. ಅವರು ದೇವತೆಗಳ ಪೂಜಾರಿಗಳಾಗಿರುತ್ತಾರೆ. ಅವರು ಮನೆಗಳಲ್ಲೇ ಮಂದಿರ ಮಾಡಿಕೊಂಡಿರುತ್ತಾರೆ. ಅವರ ಕಲ್ಯಾಣ ಮಾಡಬೇಕು. ತಾವು ಸಹ ತಿಳ್ಕೊಳ್ಳಿ, ನಾವು ತಂದೆಯ ಜೊತೆ ದೂರ ದೇಶದಿಂದ ಬಂದಿದ್ದೇವೆ. ತಂದೆ ಬಂದಿದ್ದಾರೆ ಹೊಸ ಪ್ರಪಂಚ ಸ್ಥಾಪನೆ ಮಾಡಲು. ತಾವು ಮಾಡುತ್ತಿದ್ದೀರಾ. ಯಾರು ಸ್ಥಾಪನೆ ಮಾಡ್ತಾರೆ ಅವರೇ ಪಾಲನೆಯೂ ಮಾಡುತ್ತಾರೆ. ಆಂತರಿಕದಲ್ಲಿ ನಶೆ ಇರಬೇಕು. ನಾವು ಶಿವ ತಂದೆಯ ಜೊತೆ ಬಂದಿದ್ದೇವೆ ದೈವಿ ಧರ್ಮವನ್ನ, ರಾಜ್ಯವನ್ನ ಸ್ಥಾಪನೆ ಮಾಡಲು, ಪೂರ್ತಿ ವಿಶ್ವವನ್ನ ಸ್ವರ್ಗವನ್ನಾಗಿ ಮಾಡಲು. ಆಶ್ಚರ್ಯವಾಗತ್ತೆ, ಈ ದೇಶದಲ್ಲಿ ಏನೇನು ಮಾಡುತ್ತಿರುತ್ತಾರೆ, ಪೂಜೆ ಹೇಗ್ ಮಾಡ್ತಾರೆ. ನವರಾತ್ರಿಯಲ್ಲಿ ದೇವಿಯರ ಪೂಜೆ ಮಾಡ್ತಾರೆ ಅಲ್ವಾ? ರಾತ್ರಿ ಇದೆ ಅಂದಾಗ ದಿನವೂ ಇದೆ, ನಿಮ್ಮ ಒಂದು ಗೀತೆಯೂ ಸಹ ಇದೆ ಅಲ್ವಾ? ಹ್ಮ್ ಏನೆಲ್ಲ ಕೌತುಕ ನೋಡುತ್ತಿದ್ದೀರಾ ಎಂದು, ಅಂದ್ರೆ ಏನೆಲ್ಲ ಭಕ್ತಿ ಮಾರ್ಗದ ಆಡಂಬರಗಳೆಲ್ಲ ಇರತ್ತೆ. ಮಣ್ಣಿನ ಗೊಂಬೆ ಮಾಡ್ತಾರೆ, ಶೃಂಗಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮತ್ತೆ ಬಹಳ ಮನಸ್ಸು ತೊಡಗಿಸ್ತಾರೆ. ಎಷ್ಟು ಮನಸ್ಸು ತೊಡಗಿಸ್ತಾರೆ. ಯಾವಾಗ ಮುಳುಗಿಸ್ಲಿಕ್ಕೆ ಹೋಗ್ತಾರೆ ಆಗ ಅಳುತ್ತಾರೆ, ಅಷ್ಟು ಹಚ್ಕೊಂಡ್ಬಿಟ್ಟಿರ್ತಾರೆ. ಯಾವಾಗ ಮನುಷ್ಯರು ಶರೀರ ಬಿಡ್ತಾರೆ, ಅರ್ತಿಯನ್ನ ತಗೊಂಡು ಹೋಗ್ತಾರೆ, ಅರಿಬೋಲ್ ಅರಿಬೋಲ್ ಅಂತ ಹೇಳ್ತಾರೆ. ಹ್ಞೂ ಹೋಗೋದು ತುಂಬಾ ಜನ ಹೋಗ್ತಾರಲ್ವ. ನದಿಗಳಂತೂ ಸದಾ ಇರತ್ತೆ. ನಿಮಗೆ ಗೊತ್ತು, ಈ ಜಮುನಾ ಕಂಠ ಇತ್ತು, ಅಲ್ಲಿ ರಾಸವಿಲಾಸ ನಡೀತಿತ್ತು.
ಅಲ್ಲಂತೂ ದೊಡ್ಡ ದೊಡ್ಡ ಮಹಲ್ಗಳಿರುತ್ತೆ ಸತ್ಯಯುಗದಲ್ಲಿ. ನೀವು ಹೋಗಿ ಆ ರೀತಿ ತಯಾರು ಮಾಡಬೇಕು. ಯಾವಾಗ ಯಾರಾದರೂ ದೊಡ್ಡ ಪರೀಕ್ಷೆ ಪಾಸ್ ಮಾಡ್ತಾರೆ, ಅವರ ಬುದ್ಧಿಯಲ್ಲಿ ನಡೆಯುತ್ತೆ, ಪಾಸ್ ಆದ್ವಿ ನಾವು, ಇದು ಮಾಡ್ತೇವೆ ಅದು ಮಾಡ್ತೇವೆ, ಮನೆ ಕಟ್ತೀವಿ ಎಂದು. ತಾವು ಮಕ್ಕಳಿಗೂ ವಿಚಾರ ಇರಬೇಕು, ನಾವು ದೇವತೆಗಳಾಗುತ್ತೇವೆ, ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಮನೆಯನ್ನ ನೆನಪು ಮಾಡಿದರೆ ಖುಷಿಯಾಗಬೇಕು. ಮನುಷ್ಯರು ಯಾತ್ರೆಯಲ್ಲಿ ಹೋಗ್ತಾರೆ, ಮತ್ತೆ ಮನೆಗೆ ವಾಪಸ್ ಬರ್ತಾರೆ, ಎಷ್ಟು ಖುಷಿ ಪಡ್ತಾರೆ, ನಾವು ಈಗ ಮನೆಗೆ ಹೋಗುತ್ತೇವೆಂದು. ಎಲ್ಲಿ ಜನ್ಮವಾಗಿರತ್ತೆ ಅಲ್ಲಿನ ಖುಷಿ ಇರತ್ತೆ. ನಾವು ಆತ್ಮರ ಮನೆಯಂತೂ ಮೂಲವತನ, ಎಷ್ಟು ಖುಷಿ ಇರಬೇಕು. ಮನುಷ್ಯರು ಅಷ್ಟು ಭಕ್ತಿ ಮಾಡ್ತಾರೆ ಮುಕ್ತಿಗೋಸ್ಕರ. ಆದರೆ ಡ್ರಾಮಾದಲ್ಲಿ ಪಾತ್ರವೇ ಆ ರೀತಿ ಇರತ್ತೆ, ವಾಪಸ್ ಹೋಗಲು ಯಾರೂ ಆಗುವುದಿಲ್ಲ. ತಮಗೆ ಗೊತ್ತು, ಅವರದ್ದು ಅರ್ಧ ಕಲ್ಪದ ಪಾತ್ರ ಅವಶ್ಯವಾಗಿ ಅಭಿನಯಿಸಲೇಬೇಕು. ನಾವು ಎಂಬತ್ನಾಲ್ಕು ಜನ್ಮಗಳನ್ನ ಪೂರ್ಣ ಮಾಡಿದ್ದೇವೆ, ಈಗ ವಾಪಸ್ ಹೋಗಬೇಕು, ನಂತರ ರಾಜಧಾನಿಯಲ್ಲಿ ಬರಬೇಕು ಅಷ್ಟೇ. ಮನೆ ಮತ್ತು ರಾಜಧಾನಿಯ ನೆನಪು. ಇಲ್ಲಿ ಕುಳಿತಿದ್ದರೂ ಕೆಲವರಿಗೆ ತಮ್ಮ ಕಾರ್ಖಾನೆ ಕೆಲಸ ಕಾರ್ಯಗಳ ನೆನಪಿರತ್ತೆ. ಹೇಗೆ ನೋಡಿ, ಬಿಡ್ಲಾ ಇದ್ದಾರೆ, ಎಷ್ಟು ಕಾರ್ಖಾನೆಗಳಿವೆ ಅವರದ್ದು. ಪೂರ್ತಿ ದಿನ ಅವ್ರಿಗೆ ಅದೇ ವಿಚಾರ ಇರಬಹುದು. ಅವ್ರಿಗೆ ಹೇಳಿ ಬಾಬರವರನ್ನ ನೆನಪು ಮಾಡಿ ಎಂದು ಎಷ್ಟು ತೊಂದರೆ ಆಗತ್ತೆ ಅಂದರೆ ಅಷ್ಟು ಅವರು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ ಕೆಲಸ ಕಾರ್ಯಗಳಲ್ಲಿ. ಬಾಬರವ್ರು ನೆನಪು ಮಾಡಿ ಅಂದರೆ ಆಗಲ್ಲ ಅಂತ ಹೇಳ್ತಾರೆ. ಗಳಿಗೆ ಗಳಿಗೆಗೂ ಕೆಲಸ ಕಾರ್ಯಗಳ ನೆನಪು ಬರ್ತಿರತ್ತೆ. ಬಾಬರವರನ್ನ ನೆನಪು ಮಾಡುವುದು ಎಲ್ಲರಿಗಿಂತ ಸಹಜ ಮಾತೆಯರಿಗೆ, ಅವರಿಗಿಂತ ಸಹಜ ಕನ್ಯೆಯರಿಗೆ. ಬದುಕಿದ್ದಂತೆಯೇ ಸಾಯಬೇಕು, ಪೂರ್ತಿ ಪ್ರಪಂಚವನ್ನು ಮರೆಯಬೇಕು. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ಶಿವ ತಂದೆಗೆ ಮಕ್ಕಳಾಗಿದ್ದೀರಾ. ಇದಕ್ಕೆ ಹೇಳಲಾಗತ್ತೆ ಬದುಕಿದ್ದಂತೆಯೇ ಸಾಯುವುದೆಂದು. ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಶಿವ ತಂದೆಗೆ ಮಕ್ಕಳಾಗಬೇಕು. ಶಿವ ತಂದೆಯನ್ನೇ ನೆನಪು ಮಾಡುತ್ತಾ ಇರಬೇಕು. ಏಕೆಂದರೆ ಪಾಪಗಳ ಹೊರೆ ತಲೆಯ ಮೇಲೆ ಬಹಳ ಇದೆ. ಮನಸ್ಸಾಗತ್ತೆ ಎಲ್ಲರಿಗೂ, ನಾವು ಬದುಕಿದ್ದಂತೆಯೇ ಸತ್ತು ಶಿವ ತಂದೆಗೆ ಮಕ್ಕಳಾಗಬೇಕೆಂದು. ಶರೀರದ ಅಭಿಮಾನವೂ ಇರಬಾರದು. ನಾವು ಅಶರೀರಿಯಾಗಿ ಬಂದಿದ್ದೆವು, ಮತ್ತೆ ಅಶರೀರಿಯಾಗಿ ಹೋಗಬೇಕು. ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಈ ರೀತಿ ಬೇಗ ಆಗ್ಬಿಡ್ಬೇಕು. ಮತ್ತೆ ಯುದ್ಧಗಳು ಸಹ ಬೇಗ ಬೇಗ ಆಗ್ಬಿಡತ್ತೆ. ಅಂದರೆ ಬೇಗ ನಾವು ಪುರುಷಾರ್ಥ ಮಾಡಿ ಸಂಪನ್ನ ಆದರೆ ಯುದ್ಧನೂ ಬೇಗ ಆಗ್ಬಿಡತ್ತೆ. ಬಾಕಿ ಎಷ್ಟು ತಂದೆ ತಿಳಿಸ್ಕೊಡ್ತಾನೆ ಇರ್ತಾರೆ. ಹ್ಮ್ ಶಿವಬಾಬರವ್ರಿಗೆ ಮಕ್ಕಳಂತೂ ಆಗಿದ್ದೀವಿ ಅಲ್ವಾ, ನಾವು ಅಲ್ಲಿ ಇರುವವರಾಗಿದ್ದೇವೆ. ಇಲ್ಲಂತೂ ಎಷ್ಟು ದುಃಖ ಇದೆ. ಈಗ ಇದು ಅಂತಿಮ ಜನ್ಮವಾಗಿದೆ. ತಂದೆ ತಿಳಿಸುತ್ತಾರೆ, ತಾವು ಸತೋ ಪ್ರಧಾನರಿದ್ದೀರಿ, ಆಗ ಯಾರೂ ಇರಲಿಲ್ಲ.
ತಾವೆಷ್ಟು ಶ್ರೀಮಂತರಾಗಿದ್ರಿ. ಬಲೆ ಈ ಸಮಯದಲ್ಲಿ ಹಣ ಕವಡೆಗಳ ಸಮಾನ ಇದೆ, ಆದರೆ ಇದೇನು ಇಲ್ವೇ ಇಲ್ಲ, ಕವಡೆಗಳಷ್ಟೇನೆ. ಇದೆಲ್ಲ ಅಲ್ಪಕಾಲದ ಸುಖಕ್ಕಾಗಿ ಇದೆ. ತಂದೆ ತಿಳಿಸುತ್ತಾರೆ, ಯಾರೆಲ್ಲ ಹಿಂದೆ ದಾನ ಪುಣ್ಯ ಮಾಡಿದ್ರು ಅವರ ಹತ್ರ ಹಣನೂ ಕೂಡ ತುಂಬ ಇರತ್ತೆ, ಮತ್ತೆ ದಾನ ಮಾಡ್ತಾರೆ. ಆದರೆ ಒಂದು ಜನ್ಮದ ಮಾತಾಗಿದೆ. ಇಲ್ಲಿ ಬಾಬನ ಕಾರ್ಯದಲ್ಲಿ ತೊಡಗಿಸುವುದಾದರೆ ಜನ್ಮ ಜನ್ಮಾಂತರಗಳಿಗಾಗಿ ಶ್ರೀಮಂತರಾಗುತ್ತೀರಾ. ಎಷ್ಟು ದೊಡ್ಡ ಜಂಜಾಟ ಇರುತ್ತೆ ಅಷ್ಟು ದೊಡ್ಡ ದುಃಖನೂ ಇರುತ್ತೆ. ಯಾರಿಗೆ ಬಹಳ ಹಣ ಇರುತ್ತೆ ಅವರು ತುಂಬ ಸಿಕ್ಕಾಕೊಂಡಿರ್ತಾರೆ. ಕೆಲವೊಮ್ಮೆ ನಿಲ್ಲಲಿಕ್ಕೂ ಆಗಲ್ಲ, ಅವರೆಂದಿಗೂ ನಿಲ್ಲಕ್ಕೂ ಆಗಲ್ಲ. ಕೆಲವರು ಸಾಧಾರಣರಿರ್ತಾರೆ, ಬಡವರಿರ್ತಾರೆ, ಅವರೇ ಸರೆಂಡರ್ ಆಗ್ತಾರೆ. ತುಂಬ ಶ್ರೀಮಂತರಿದ್ದಾರೆ ಅಂದರೆ ಬಾಬನ ಮಕ್ಕಳಾಗಿ ನಿಲ್ಲೋದು ಕಷ್ಟ. ಕೆಲವರು ಸಾಧಾರಣರಿರ್ತಾರೆ, ಬಡವರಿರ್ತಾರೆ, ಅವರು ಸಮರ್ಪಿತ ಆಗ್ಬಿಡ್ತಾರೆ. ಶ್ರೀಮಂತರೆಂದಿಗೂ ಸರೆಂಡರ್ ಆಗೋದಿಲ್ಲ. ಅವರು ಸಂಪಾದನೆ ಮಾಡ್ತಾರೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗಾಗಿ, ನಮ್ಮ ಕುಲ ನಡೀತಾ ಇರಲಿ ಎಂದು. ಸ್ವಯಂ ಆ ಮನೆಯಲ್ಲೇನು ಬರೋದಿಲ್ಲ, ಆದರೆ ಯಾವರ ಹೆಲ್ದಿನೂ ಕೂಡ ಇರೋದಿಲ್ಲ. ರಾಜಶಾಹಿ ಅವರ ಸಂಪಾದನೆ ಎಲ್ಲ ಏನಾಗತ್ತೆ? ಅವಿನಾಶಿ ಸುಖ ಅಂತೂ ಅವ್ರಿಗೆ ಸಿಗೋದಿಲ್ಲ. ಇಲ್ಲಿ ಹೆಜ್ಜೆ ಹೆಜ್ಜೆಯಲ್ಲಿಯೂ ಅನೇಕ ಪ್ರಕಾರದ ದುಃಖವಾಗುವುದು. ಅಲ್ಲಿ ಈ ಎಲ್ಲ ದುಃಖ ದೂರವಾಗುವುದು. ತಂದೆಯನ್ನ ಕರೆಯುತ್ತಿರುತ್ತಾರೆ, ನಮ್ಮ ದುಃಖ ದೂರ ಮಾಡಿ ಎಂದು. ತಾವು ತಿಳಿದುಕೊಂಡಿದ್ದೀರಾ ದುಃಖ ಎಲ್ಲ ದೂರ ಆಗಲಿದೆ. ಕೇವಲ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಒಬ್ಬ ತಂದೆಯ ವಿನಃ ಯಾರಿಂದಲೂ ಸುಖ ಸಿಗಲು ಸಾಧ್ಯವಿಲ್ಲ. ತಂದೆ ಪೂರ್ತಿ ವಿಶ್ವದ ದುಃಖ ದೂರ ಮಾಡುತ್ತಾರೆ. ಈ ಸಮಯದಲ್ಲಂತೂ ಪ್ರಾಣಿಗಳು ಕೂಡ ಎಷ್ಟು ದುಃಖಿಗಳಾಗಿವೆ. ಇದಾಗಿದೆ ದುಃಖಧಾಮ. ದುಃಖ ಹೆಚ್ಚುತ್ತಿರುತ್ತೆ, ತಮೋ ಪ್ರಧಾನರಾಗುತ್ತಿರುತ್ತಾರೆ. ಈಗ ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ, ಎಲ್ಲರೂ ಕಲಿಯುಗದಲ್ಲಿದ್ದಾರೆ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಬಾಬಾ ನಮ್ಮನ್ನ ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ಇದು ನೆನಪಿದ್ದರೂ ಸಹ ಖುಷಿ ಇರುವುದು. ಭಗವಂತ ಓದಿಸುತ್ತಿದ್ದಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ನೆನಪು ಯಾಕೆ ಮಾಡುವುದಿಲ್ಲ? ತಂದೆಗೆ ಮಕ್ಕಳು ದೇವಿ ದೇವತೆಗಳಾಗಬೇಕು ಅಲ್ವಾ ಈ ವಿದ್ಯಾಭ್ಯಾಸದಿಂದ? ಭಗವಂತ ಸುಖ ಕೊಡುವವರು, ದುಃಖ ಹೇಗೆ ಸಿಗತ್ತೆ ಹೇಳಿ? ಅವ್ರು ಸುಖ ಕೊಡ್ತಾರೆ ಬಾಬ್ರವರು. ಅದನ್ನು ಸಹ ತಂದೆ ಕುಳಿತು ತಿಳಿಸ್ಕೊಡ್ತಾರೆ. ಭಗವಂತನ ಮಕ್ಕಳಾಗಿ ಯಾಕೆ ಈ ದುಃಖದಲ್ಲಿ ಬಂದ್ಬಿಟ್ಟಿದ್ದೀವಿ ಕಲಿಯುಗದಲ್ಲಿ, ಅದನ್ನು ತಂದೆ ತಿಳಿಸುತ್ತಾರೆ. ಭಗವಂತನಿಗೆ ಮಕ್ಕಳಾಗಿದ್ದೀರಾ, ಮತ್ತೆ ದುಃಖದಲ್ಲಿ ಯಾಕಿದ್ದೀರಾ? ಭಗವಂತ ದುಃಖಹರ್ತ ಸುಖಕರ್ತ ಇದ್ದಾರೆ ಅಂದಾಗ ಅವಶ್ಯದಲ್ಲಿ ದುಃಖದಲ್ಲಿ ಬಂದಾಗೆ ಗಾಯನವು ಮಾಡಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ರಾಜಯೋಗ ಕಲಿಸುತ್ತಿದ್ದಾರೆ, ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ, ಇದರಲ್ಲಿ ಸಂಶಯ ಬರಲು ಸಾಧ್ಯವಿಲ್ಲ. ನಾವು ಬ್ರಹ್ಮ ಕುಮಾರ ಕುಮಾರಿಯರು ರಾಜಯೋಗ ಕಲಿಯುತ್ತಿದ್ದೇವೆ, ಸುಳ್ಳನ್ನು ಹೇಳುವುದಿಲ್ಲ.
ಕೆಲವರಿಗೆ ಈ ಸಂಶಯ ಬರುತ್ತೆ, ಆಗ ತಿಳಿಸ್ಬೇಕು, ಇದಂತೂ ವಿದ್ಯಾಭ್ಯಾಸ, ವಿನಾಶ ಸನ್ಮುಖದಲ್ಲಿ ನಿಂತಿದೆ. ನಾವು ಸಂಗಮಯುಗಿ ಬ್ರಾಹ್ಮಣರು ಶಿಖೆಗೆ ಸಮಾನ ಅಂದರೆ ಶ್ರೇಷ್ಠರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮರವರಿದ್ದಾರೆ ಅಂದಾಗ ಅವಶ್ಯವಾಗಿ ಬ್ರಾಹ್ಮಣರು ಇರಬೇಕು. ತಮಗೂ ಸಹ ತಿಳಿಸಲಾಗುವುದು, ಆಗಲೇ ನಿಶ್ಚಯ ಆಗುವುದು. ಬಾಕಿ ಮುಖ್ಯ ಮಾತಾಗಿದೆ ನೆನಪಿನ ಯಾತ್ರೆ. ಇದರಲ್ಲಿಯೇ ವಿಘ್ನಗಳು ಬರುತ್ತವೆ. ತಮ್ಮ ಚಾರ್ಟನ್ನು ನೋಡಿಕೊಳ್ಳುತ್ತಾ ಇರಿ. ಎಲ್ಲಿಯವರೆಗೆ ಬಾಬಾರವರನ್ನ ನೆನಪು ಮಾಡುತ್ತಿದ್ದೇವೆ, ಎಲ್ಲಿಯವರೆಗೆ ಖುಷಿಯ ನಶೆ ಏರಿದೆ. ಈ ಆಂತರಿಕ ಖುಷಿ ಇರಬೇಕು. ನಮಗೆ ಭಗವಂತ ಪತಿತ ಪಾವನ ತಂದೆಯ ಕೈ ಸಿಕ್ಕಿದೆ. ನಾವು ಶಿವ ತಂದೆಯಿಂದ ಬ್ರಹ್ಮರವರ ಮೂಲಕ ಹ್ಯಾಂಡ್ಶೇಕ್ ಮಾಡುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಮನೆ ಮತ್ತು ರಾಜಧಾನಿಯನ್ನು ನೆನಪು ಮಾಡಿ ಅಪಾರ ಖುಷಿಯಲ್ಲಿ ಇರಬೇಕು, ಸದಾ ನೆನಪಿರಬೇಕು. ಈಗ ನಮ್ಮ ಪ್ರಯಾಣ ಪೂರ್ಣವಾಗಿದೆ, ನಾವು ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ರಾಜಧಾನಿಯಲ್ಲಿ ಬರುತ್ತೇವೆ. ಎರಡನೇದು, ನಾವು ಶಿವ ತಂದೆಯ ಜೊತೆ ಬ್ರಹ್ಮರವರ ಮೂಲಕ ಹ್ಯಾಂಡ್ಶೇಕ್ ಮಾಡುತ್ತೇವೆ. ಅವರು ಹೂತೋಟದ ಮಾಲೀಕ, ನಮ್ಮನ್ನು ಪತಿತರಿಂದ ಪಾವನ ಮಾಡುತ್ತಿದ್ದಾರೆ. ನಾವು ಈ ವಿದ್ಯಾಭ್ಯಾಸದಿಂದ ಸ್ವರ್ಗದ ಪಟರಾಣಿ ಆಗುತ್ತೇವೆ. ಈ ಆಂತರಿಕ ಖುಷಿಯಲ್ಲಿ ಇರಬೇಕು. ವರದಾನ, ಮೂರು ಪ್ರಕಾರದ ವಿಜಯದ ಮೆಡಲ್ಸ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯಿ ಆಗಿರಿ. ಮೂರು ಪ್ರಕಾರದ ವಿಜಯದ ಪದಕಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯಿ ಆಗಿರಿ. ವರದಾನದ ವಿಶ್ಲೇಷಣೆ, ವಿಜಯ ಮಾಲೆಯಲ್ಲಿ ನಂಬರ್ ಪ್ರಾಪ್ತಿ ಮಾಡಿಕೊಳ್ಳಲು ಮೊದಲು ಸ್ವಯಂನ ಮೇಲೆ ವಿಜಯಿ, ನಂತರ ಸರ್ವರ ಮೇಲೆ ವಿಜಯಿ, ನಂತರ ಪ್ರಕೃತಿಯ ಮೇಲೆ ವಿಜಯಿಗಳಾಗಿರಿ. ಯಾವಾಗ ಈ ಮೂರು ಪ್ರಕಾರದ ವಿಜಯದ ಮೆಡಲ್ ಪ್ರಾಪ್ತವಾಗತ್ತೆ, ಆಗ ವಿಜಯ ಮಾಲೆಯ ಮಣಿ ಆಗುತ್ತೀರಾ. ಸ್ವಯಂನ ಮೇಲೆ ವಿಜಯಿಗಳಾಗೋದು ಅಂದರೆ ಅರ್ಥ ತಮ್ಮ ವ್ಯರ್ಥ ಭಾವ ಸ್ವಭಾವವನ್ನು ಶ್ರೇಷ್ಠ ಭಾವ ಶುಭ ಭಾವನೆಯಿಂದ ಪರಿವರ್ತನೆ ಮಾಡಿಕೊಳ್ಳುವುದು. ಯಾರು ಸ್ವಯಂನ ಮೇಲೆ ವಿಜಯಿಗಳಾಗುತ್ತಾರೆ ಅವರೇ ಅನ್ಯರ ಮೇಲೆಯೂ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ಪ್ರಕೃತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದರೆ ಅರ್ಥ ವಾಯುಮಂಡಲ, ವೈಬ್ರೇಷನ್ಸ್ ಮತ್ತು ಸ್ಥೂಲ ಪ್ರಕೃತಿಯ ಸಮಸ್ಯೆಗಳ ಮೇಲೆಯೂ ವಿಜಯಿಗಳಾಗುತ್ತಾರೆ. ಸ್ಲೋಗನ್, ಸ್ವಯಂನ ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವವರೇ ಸತ್ಯ ರಾಜಯೋಗಿಗಳು.
ಅವ್ಯಕ್ತ ಇಶಾರೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ತಾವು ಮಕ್ಕಳಿಗೆ ಜ್ಞಾನದ ಜೊತೆ ಜೊತೆಗೆ ಸತ್ಯವಾದ ಆತ್ಮಿಕ ಪ್ರೀತಿ ಸಿಕ್ಕಿದೆ. ಆ ಆತ್ಮಿಕ ಪ್ರೀತಿಯೇ ಪ್ರಭುವಿನ ಮಕ್ಕಳನ್ನಾಗಿ ಮಾಡಿದೆ. ಪ್ರತಿಯೊಬ್ಬ ಮಗುವಿಗೂ ಡಬಲ್ ಪ್ರೀತಿ ಸಿಕ್ಕಿದೆ. ಒಂದು ಬಾಬರೂರ್ದು, ಮತ್ತೊಂದು ದೈವಿ ಪರಿವಾರದ ಪ್ರೀತಿ. ಅಂದಾಗ ಪ್ರೀತಿಯ ಅನುಭವ ನಿಮ್ಮನ್ನು ಪತಂಗಗಳನ್ನಾಗಿ, ಬಲಿಹಾರಿಯಾಗುವವರನ್ನಾಗಿ ಮಾಡಿದೆ. ಪ್ರೀತಿಯ ಚುಂಬಕದ ಕೆಲಸ ಮಾಡತ್ತೆ. ಮತ್ತೆ ಕೇಳುವ ಸಾಯುವುದಕ್ಕೋಸ್ಕರ ತಯಾರಾಗ್ಬಿಡ್ತೀರಾ. ಸಂಗಮದಲ್ಲಿ ಯಾರು ಸತ್ಯವಾದ ಪ್ರೀತಿಯಲ್ಲಿ ಬದುಕಿದ್ದಂತೆಯೇ ಸಾಯುತ್ತಾರೆ, ಅವರೇ ಸ್ವರ್ಗದಲ್ಲಿ ಬರುತ್ತಾರೆ. ಓಂ ಶಾಂತಿ.